ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರೋಮಾಂಚನ ಹುಟ್ಟಿಸುವ ಕತೆ ನೂರಾರು ವರ್ಷಗಳ ಹಿಂದಿನದಲ್ಲ, ಕೆಲವೇ ವರ್ಷಗಳ ಹಿಂದೆ ಅನುಭವವೇದ್ಯವಾದ ದರ್ಶನಯುಕ್ತವಾದ ಈ ಕತೆ. ರಾಯರು ಬೃಂದಾವನದ ಒಳಗೆ ಪ್ರವೇಶ ಮಾಡಿದ್ದಾರೆ. ಹೊರಗಿನ ಪ್ರಪಂಚದ ಜನರಿಗೆ ಏನೂ ಗೋಚರವಾಗದು. ರಾಯರ ಅನುಗ್ರಹಕ್ಕೆ ಪಾತ್ರರಾದರೆ ಮಾತ್ರ ಬೃಂದಾವನದ ದಿನ ಯಾವ ರೀತಿ ಪ್ರವೇಶ ಮಾಡಿರುವರೋ ಅದೇ ರೂಪದಿಂದ, ಅದೇ ರೀತಿಯ ವೈಭವದಿಂದ ವೈಭವಯುಕ್ತವಾಗಿ ಕಾಣಿಸಿಕೊಳ್ಳುವರು, ಕಾಣಿಸಿಕೊಂಡಿದ್ದಾರೆ. ಕನಸಿನಂತೆ ಅಲ್ಲ, ಪ್ರತ್ಯಕ್ಷ ಸ್ಥಿತಿಯಲ್ಲಿ ನಾವು ನೀವು ನೇರವಾಗಿ ಸಂಪರ್ಕಿಸಿದಂತೆ ರಾಯರನ್ನು ಅನನ್ಯ ರೀತಿಯಲ್ಲಿ ಅನನ್ಯ ಭಕ್ತಿಯಿಂದ ಏಕಪ್ರಕಾರ ರೂಪದಲ್ಲಿ ನೆನೆಯುವವರಿಗೆ ಗೆಳೆಯನಾಗಿ, ಬಂಧುವಾಗಿ, ತಾಯಿಯಂತೆ ತಂದೆಯಂತೆ ಸಲಹುವವರು ನಮ್ಮ ಪ್ರಭು. ಪ್ರೇಮದಿಂದ ನಮಗೆ ಭಕ್ತಿ ಶ್ರದ್ಧೆ ಇರಬೇಕಷ್ಟೇ. ಜೀವನದಲ್ಲಿ ಇನ್ನೇನು ಜೀವನವೇ ಬೇಡ, ಈ ಬದುಕೇ ಬೇಡ, ನಿಸ್ಸಾರವಾಗಿದೆ, ಯಾರೂ ಬೇಡ ನನಗೆ, ಸಾವೇ ನನಗೆ ದಾರಿ, ಸಾವೇ ನನಗೆ ದಿಕ್ಕು, ಸತ್ತರೆ ಮಾತ್ರ ನನಗೆ ನೆಮ್ಮದಿ, ನನಗ್ಯಾರು ನೋಡಿಕೊಳ್ಳುವವರಿಲ್ಲ, ನನ್ನನ್ನು ಪ್ರೀತಿಸುವವರಿಲ್ಲ, ನನ್ನವರೆಲ್ಲ ನನ್ನಿಂದ ದೂರವಾಗಿದ್ದಾರೆ, ನನ್ನ ಬದುಕೆಂದರೆ ನನ್ನ ಸಾವು ಎಂದು ಪರಿತಪಿಸುವವರಿಗೆ ರಾಯರು ನಾವಿದ್ದೇವೆ, ನಾವಿದ್ದೇವೆ, ನಿಮ್ಮನ್ನು ರಕ್ಷಿಸಲು ನಾವು ನಿಮ್ಮ ಜೊತೆಯಲ್ಲಿರುತ್ತೇವೆ ಎಂದು ಅಳುತ್ತಿರುವ ಮಗುವಿನ ಧ್ವನಿ ಕೇಳಿ ಓಡೋಡಿ ಬರುವ ತಾಯಿಯಂತೆ ಆ ನಮ್ಮ ಗುರುರಾಯರು ಆಪಾದಮೌಲಿ ಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥ. ದುರ್ವಾದಿದ್ವಾಂತರವಯೇ ವೈಷ್ಣವೇಂದಿವರೇಂದವೇ ರಾಘವೇಂದ್ರ ಗುರುವೇ ನಮೋ ಕಾರುಣ್ಯ ಸಿಂಧುವೇ, ನಮೋ ಕಾರುಣ್ಯ ಸಿಂಧುವೇ. ಕರ್ನಾಟಕದಲ್ಲಿ ಚನ್ನಪಟ್ಟಣದ ಸಮೀಪದಲ್ಲಿ ಸಂಕಲಗೆರೆ ಎಂಬುದೊಂದು ಪುಟ್ಟ ಗ್ರಾಮ. ಅಲ್ಲಿ ಶ್ರೀ ರಾಮಶಾಸ್ತ್ರಿ ಎಂಬ ಯುವಕ ತನ್ನ ಚಿಕ್ಕಪ್ಪನ ಮನೆಯಲ್ಲಿ ವಾಸವಾಗಿದ್ದನಂತೆ. ಚಿಕ್ಕಪ್ಪ ಶಾನ್ಭೋಗರು ರಾಮಶಾಸ್ತ್ರಿ ವೇದಾಧ್ಯಯನ ಸಂಪನ್ನ ಸದಾಚೀರಶೀಲ ಕರ್ಮಠ ಬ್ರಾಹ್ಮಣ. ಮಂಡ್ಯದ ರೈಲ್ವೆ ನಿಲ್ದಾಣದ ಸಮೀಪದಲ್ಲಿ ಉಮ್ಮಡಿ ಎಂಬ ಹಳ್ಳಿಯಲ್ಲಿ ಶ್ರೀ ದತ್ತಾತ್ರೇಯ ಉಪಾಸಕರೊಬ್ಬರು ಹನ್ನೆರಡು ವರ್ಷದಿಂದ ಮೌನವ್ರತ ಧರಿಸಿ ಅವಧೂತಚರ್ಯೆಯಲ್ಲಿ ಆಶ್ರಮ ಕಟ್ಟಿಕೊಂಡು ವಾಸವಾಗಿದ್ದರು. ನೂರಾರು ಜನ ಅವರ ದರ್ಶನಕ್ಕೆ ಹೋಗಿ ಬರುತ್ತಿದ್ದರು. ರಾಮಶಾಸ್ತ್ರಿಗಳು ಒಂದು ದಿನ ಅಲ್ಲಿಗೆ ಹೋದರು. ಅಂದು ಆ ರಾತ್ರಿ ಆ ಅವಧೂತರು ಸ್ವಹಸ್ತದಿಂದ ಬಂದವರಿಗೆ ಅನ್ನ ಹಾಕುತ್ತಿದ್ದರು. ರಾಮಶಾಸ್ತ್ರಿಗಳು ಏಕಭುಕ್ತಿ ಮಡಿ ಮೈಲಿಗೆಗೆ ಮಹತ್ವ ಕೊಟ್ಟಿದ್ದರಿಂದ ಅವಧೂತರು ಊಟಕ್ಕೆ ಕರೆದಾಗ ಒಪ್ಪಲಿಲ್ಲ. ಅವಧೂತರು ಅನ್ನವನ್ನು ಹಿಡಿದು ಏನೋ ಧ್ಯಾನಿಸಿ ಶಾಸ್ತ್ರಿಗಳ ಕರದಲ್ಲಿ ಹಾಕಿಬಿಟ್ಟರು. ಶಾಸ್ತ್ರಿಗಳು ಮಂತ್ರಮುಗ್ಧರಾದವರಂತೆ ಅದನ್ನು ತಿಂದು ಮನೆಗೆ ಬಂದರು. ಶಾಸ್ತ್ರಿಗಳ ಮಿತ್ರರು ಅವರನ್ನು ಮಾತನಾಡಿಸಿದರು. ಎಷ್ಟು ಪ್ರಯತ್ನಿಸಿದರೂ ಮಾತು ಹೊರಡಲಿಲ್ಲ. ಮಾತಾಡಲು ಮನಃಪ್ರೇರಣೆಯಾದರೂ ಮಾತು ಬಾಯಿ ತುದಿಗೆ ಬಂದು ಮನವು ಹಿಂಜರಿದು ಬುದ್ಧಿ ಸ್ತಬ್ಧವಾಗುತ್ತಿತ್ತು. ಮಾತಾಡಲು ಮಾತ್ರ ಸಾಧ್ಯವಾಗಲಿಲ್ಲ. ಬಂಧು ಮಿತ್ರರು ಶಾಸ್ತ್ರಿಗಳು ಮೌನವ್ರತ ಹಿಡಿದಿರುವುದಾಗಿ ಭಾವಿಸಿದರು. ಆದರೆ ಮಾತಾಡಲೂ ಬಾರದೆ ಶಾಸ್ತ್ರಿಗಳು ಸಂಕಟ ಪಡುತ್ತಿದ್ದರು ಒಳ ಒಳಗೆ. ಮೂರು ನಾಲ್ಕು ತಿಂಗಳಾದರೂ ಮಾತಾಡದಿದ್ದರಿಂದ ಶಾಸ್ತ್ರಿ ಮೂಕರಾದರೆಂದು ಭಾವಿಸಿದರು. ವೈದ್ಯರಿಗೆ ತೋರಿಸಿದರು. ಇದು ರೋಗ ಮೂಲಕ ಅಲ್ಲವೆಂದು ಅವರು ಹೇಳಿದರು. ಯಂತ್ರ ಮಂತ್ರಗಳನ್ನು ಮಾಡಿಸಿದರೂ ಫಲಕಾರಿಯಾಗಲಿಲ್ಲ. ಮಾತು ಬರಲೇ ಇಲ್ಲ. ದಿನ, ವಾರ, ಮಾಸಗಳು ಉರುಳಿದವು. ಮೂಕರಾದ ಶಾಸ್ತ್ರಿಗಳಿಗೆ ಬಹು ದುಃಖವಾಗಿತ್ತು. ಮುಂದೇನು ಗತಿ, ಎಷ್ಟು ದಿನ ಈ ಯಾತನೆಯನ್ನು ಅನುಭವಿಸುವುದು ಮುಂತಾಗಿ ಚಿಂತಿಸಿ ಶಾಸ್ತ್ರಿಗಳು ಕೃಶರಾಗುತ್ತಿದ್ದರು.
ಕೆಲ ದಿನಗಳು ಕಳೆದ ಮೇಲೆ ಯೋಗಾನಂದ ಎಂಬ ವೈದ್ಯರು ಮಂತ್ರಾಲಯಕ್ಕೆ ಹೋಗಿ ಗುರುಗಳನ್ನು ಸೇವಿಸಿದರೆ ಗುಣವಾಗುವುದೆಂದು ಶಾಸ್ತ್ರಿಗಳಿಗೆ ತಿಳಿಸಿದರು. ಒಂದು ವರ್ಷದ ಮೇಲೆ ಮತ್ತೆ ಯೋಗಾನಂದ ವೈದ್ಯರು ಮಂತ್ರಾಲಯಕ್ಕೆ ಹೋಗಲು ಸೂಚಿಸಿದರು. ಶಾಲಿವಾಹನ ಶಕೆ ವಿಕೃತಿ ಸಂವತ್ಸರ ಅಧಿಕ ಆಷಾಢ ಕೃಷ್ಣ ತ್ರಯೋದಶಿ ಬುಧವಾರ ಹದಿನೇಳು ಏಳು ಸಾವಿರದ ಒಂಬೈನೂರ ಐವತ್ತರಂದು ಶ್ರೀರಾಮಶಾಸ್ತ್ರಿಗಳು ಮಂತ್ರಾಲಯಕ್ಕೆ ಬಂದು ಚತುರ್ದಶಿ ದಿನದಿಂದ ಗುರುರಾಜರನ್ನು ಒಲಿಸಿಕೊಳ್ಳಲು ತಾವು ತಂದ ಸಮಸ್ತ ವಸ್ತುವನ್ನು ತುಂಗಭದ್ರಾ ನದಿಯಲ್ಲಿ ಬಿಟ್ಟು ಮಮಕಾರ ರಹಿತರಾಗಿ ಭಕ್ತಿ ಶ್ರದ್ಧೆಗಳಿಂದ ರಾಯರ ಸೇವೆ ಪ್ರಾರಂಭಿಸಿದರು. ಮೊದಲು ಒಪ್ಪತ್ತು ಭೋಜನ ಮಾಡಿ ಸೇವಿಸಿದರು. ಶ್ರೀರಾಯರು ಸ್ವಪ್ನದಲ್ಲಿ ಬಂದು ಅನುಗ್ರಹಿಸುವರೆಂದು ಬಹಳ ಆನಂದದಿಂದ ಇದ್ದರು. ಸ್ವಪ್ನ ಆಗಲಿಲ್ಲ. ಶಾಸ್ತ್ರಿಗಳಿಗೆ ಮನಸ್ಸಿಗೆ ಬಹಳ ಬೇಸರವಾಯಿತು. ಅಂದು ರಾತ್ರಿ ನಾಳೆ ಬೆಳಿಗ್ಗೆ ಸ್ವಪ್ನ ಸೂಚನೆಯಾಗದಿದ್ದರೆ ತಾವು ಬದುಕುವುದಿಲ್ಲ, ತುಂಗಭದ್ರೆಯಲ್ಲೇ ಪ್ರಾಣಾರ್ಪಣೆ ಮಾಡುವುದಾಗಿ ಸಂಕಲ್ಪಿಸಿ ಮಲಗಿದರಂತೆ. ಶ್ರೀರಾಯರನ್ನು ಬಹುವಿಧವಾಗಿ ಅನುಗ್ರಹಿಸುವಂತೆ ಪ್ರಾರ್ಥಿಸಿದರು. ಏಳನೆಯ ದಿನವೂ ಸ್ವಪ್ನವಾಗಲಿಲ್ಲ, ಏನೂ ಸೂಚನೆಯಾಗಲಿಲ್ಲ. ಶಾಸ್ತ್ರಿಗಳಿಗೆ ಬಹು ದುಃಖವಾಯಿತು. ಮೂಕನಾಗಿ ಜೀವಿಸುವುದಕ್ಕಿಂತ ಸಾಯುವುದೇ ಹಿತವೆನಿಸಿತು. ಶ್ರೀರಾಯರು ತಮ್ಮ ಕೈಬಿಟ್ಟರೆಂದು ವ್ಯಾಕುಲದಿಂದ ಕಣ್ಣೀರಿಟ್ಟರಂತೆ. ಕಣ್ಣೀರು ಕೋಡಿಯಾಗಿ ಹರಿಯಿತು, ಮಾತೇ ಇಲ್ಲ. ಹತ್ತನೆಯ ದಿನ ಬೆಳಗ್ಗೆ ತುಂಗೆಯಲ್ಲಿ ಮಿಂದು ರಾಯರ ಸೇವೆ ಮಾಡಿದರು. ಇಂದು ಅನುಗ್ರಹವಾಗದಿದ್ದರೆ ಪ್ರಾಣಾರ್ಪಣೆ ಮಾಡುವುದಾಗಿ ಸಂಕಲ್ಪಿಸಿ ಶ್ರೀರಾಯರ ಆಲಯದ ಒಳಭಾಗದಲ್ಲಿ ಬೃಂದಾವನದ ಎದುರು ಕುಳಿತು ಶ್ರೀರಾಯರನ್ನು ಧ್ಯಾನಿಸತೊಡಗಿದರು. ಶ್ರೀರಾಯರ ವಂಶೀಕರು ಶ್ರೀ ಸುಯಮೀಂದ್ರ ತೀರ್ಥರ ಅಕ್ಕನ ಮಕ್ಕಳು ಮಠದ ಆಚಾರ್ಯರು ಆಗಿದ್ದ ಶ್ರೀ ರಾಜಗೋಪಾಲಾಚಾರ್ಯರು ಶ್ರೀರಾಯರಿಗೆ ಹಸ್ತೋದಕ ಮಾಡಿ ಮುಗಿಸಿದರು. ಇನ್ನೇನು ಮಹಾಮಂಗಳಾರತಿಯಾಗುವ ವೇಳೆ ಆಗೊಂದು ವಿಚಿತ್ರ ಪವಾಡ ನಡೆಯಿತು. ಸ್ನೇಹಿತರೆ, ಭಕ್ತಿಯಿಂದ ಆಲಿಸಿ.
ಶ್ರೀರಾಯರ ಧ್ಯಾನದಲ್ಲಿ ಮಗ್ನರಾಗಿದ್ದ ರಾಮಶಾಸ್ತ್ರಿಗಳು ಇದ್ದಕ್ಕಿದ್ದಂತೆ ಗುರುರಾಜ ಗುರುರಾಜ ಎಂದು ಕೂಗಿಕೊಂಡರಂತೆ. ಶ್ರೀರಾಯರನ್ನು ಕೊಂಡಾಡ ಹತ್ತಿದರು, ಮೈ ಮರೆತು ಕುಣಿಯ ಹತ್ತಿದರು. ಅಲ್ಲಿ ಸೇರಿದ್ದ ನೂರಾರು ಜನ ಶ್ರೀ ರಾಜಗೋಪಾಲಾಚಾರ್ಯರು, ಮಠದ ಸಿಬ್ಬಂದಿಯವರು, ಮೂಕರಾಗಿದ್ದ ಶಾಸ್ತ್ರಿಗಳು ಶ್ರೀರಾಯರನ್ನು ಸಂಬೋಧಿಸಿ ಮಾತನಾಡುತ್ತಿರುವವರಲ್ಲ, ಇದೇನ ಆಶ್ಚರ್ಯವೆಂದು ಶಾಸ್ತ್ರಿಗಳು ಶಾಸ್ತ್ರಿಗಳನ್ನು ಆ ಬಗ್ಗೆ ವಿಚಾರಿಸಿದರಂತೆ. ಶಾಸ್ತ್ರಿಗಳ ಕಣ್ಣಿಂದ ಆನಂದಾಶ್ರು ಹರಿಯುತ್ತಿದೆ, ಕಂಠ ತುಂಬಿ ಬಂದಿದೆ, ಮೈ ರೋಮಾಂಚನಗೊಂಡಿದೆ. ಭಕ್ತಿ ಪರವಶರಾಗಿ ಶ್ರೀರಾಯರು ತಮಗೆ ವಾಕ್ಶಕ್ತಿಯನ್ನು ಕರುಣಿಸಿ ಪ್ರತ್ಯಕ್ಷ ದರ್ಶನವಿತ್ತ ಸಂಗತಿಯನ್ನು ಎಲ್ಲರಿಗೂ ವಿವರಿಸಿದರಂತೆ. ಎಲ್ಲರೂ ಶ್ರೀರಾಯರ ಅಪಾರ ಮಹಿಮೆಯನ್ನು ಕೇಳಿ ಭಕ್ತಿ ಪೂರ್ವಕ ರಾಯರನ್ನು ಕೊಂಡಾಡಿದರು. ರಾಮಶಾಸ್ತ್ರಿಗಳು ನಡೆದ ವಿಚಿತ್ರ ಪವಾಡವನ್ನು ವಿವರಿಸಿದ ರೀತಿ ಏನು ಗೊತ್ತಾ? ನಾನು ಶ್ರೀರಾಯರ ಬೃಂದಾವನವನ್ನೇ ನೋಡುತ್ತಾ ಧ್ಯಾನಿಸುತ್ತಿದ್ದೆ. ಇದ್ದಕ್ಕಿದ್ದಂತೆ ಮಿಂಚೊಂದು ಮಿನುಗಿದಂತಾಯಿತು. ಬೆಚ್ಚಿ ಬಿದ್ದು ಬೃಂದಾವನವನ್ನು ನೋಡಿದೆ. ಆಹಾ, ಎಂಥ ಅದ್ಭುತ, ಎಂತಹ ಅಚ್ಚರಿ! ನಾನು ಕಂಡ ದೃಶ್ಯವೆಂತಹ ರಮ್ಯ, ಅದನ್ನು ನಾಲಿಗೆಯಿಂದ ವರ್ಣಿಸಲು ಅಸಾಧ್ಯ. ನನಗೆ ಶ್ರೀ ಗುರುರಾಜರ ದರ್ಶನವಿತ್ತರು. ಅದ್ಭುತ ಮನೋಹರ ಪ್ರಕಾಶ ಬೆಳಗುತ್ತಿದೆ. ಬೃಂದಾವನದ ಮುಂದೆ ಅನರ್ಘ ರತ್ನ ಸಿಂಹಾಸನ, ಥಳಥಳಿಸುವ ಶ್ವೇತಛತ್ರ, ರತ್ನ ಸಿಂಹಾಸನದ ಮೇಲೆ ಬಲಗಾಲನ್ನು ಎಡತೊಡೆಯ ಮೇಲಿಟ್ಟು ಎಡಗಾಲನ್ನು ಕೆಳಗೆ ಇಳಿಬಿಟ್ಟು ಶ್ರೀ ಗುರು ಸಾರ್ವಭೌಮರು ಕುಳಿತಿದ್ದಾರೆ. ಕಿವಿಯಲ್ಲಿ ರತ್ನ ಕುಂಡಲಗಳು, ಕೊರಳಲ್ಲಿ ತುಳಸಿ ಮಾಲೆ, ಮಗ್ಗುಲಲ್ಲಿ ದಂಡ ಕಮಂಡಲುಗಳು ಮತ್ತು ರಾಜತ್ವ ಸೂಚಕ ರತ್ನ ಖಡ್ಗ, ಕಾವಿಯ ಶಾಟಿಯನ್ನು ತಲೆಯ ಮೇಲೆ ಒದ್ದಿದ್ದಾರೆ. ಅವರ ಮೇಲೆ ನವರತ್ನಮಯ ಕಿರೀಟ ಮಿನುಗುತ್ತಿದೆ. ಅತ್ಯಂತ ಸುಂದರವಾದ ಹೊಂಬಣ್ಣದ ಭವ್ಯಾಕೃತಿ ದ್ವಾದಶ ನಾಮ ಊರ್ಧ್ವ ಪುಂಡ್ರ ಗಂಧಾಕ್ಷತೆಗಳಿಂದ ಅಲಂಕೃತರಾಗಿದ್ದಾರೆ. ಇನ್ನು ಪ್ರಾಯದ ವಯಸ್ಸು, ಮುಖದಲ್ಲಿ ಮಂದಹಾಸ, ಸಾತ್ವಿಕ ಪ್ರಖರ ತೇಜಸ್ಸು, ಬಿಳಿ ಕೆಂಪು ನೀಲಿ ವರ್ಣಗಳಿಂದ ರಾಜಿಸುತ್ತಿದ್ದಾರೆ. ಕಣ್ಣು ಕೋರೈಸುವ ಅದ್ಭುತ ತೇಜಸ್ಸಿನಿಂದ ಕಂಗೊಳಿಸುತ್ತಿರುವ ಶ್ರೀ ಗುರು ಸಾರ್ವಭೌಮರನ್ನು ಕಂಡು ನಾನು ಆಶ್ಚರ್ಯ ಆನಂದ ದಿಗ್ಭ್ರಮೆಗಳಿಂದ ಎದ್ದು ಓಡಿ ಹೋಗಿ ಶ್ರೀರಾಯರನ್ನು ಭಯಭಕ್ತಿಗಳಿಂದ ನಮಸ್ಕರಿಸಿ ಸ್ತುತಿಸಬೇಕೆಂದು ಬಾಯಿ ತೆರೆದೆ ಆಶ್ಚರ್ಯ. ಶ್ರೀರಾಯರ ದಿವ್ಯ ಭವ್ಯ ದರ್ಶನವಾದ ಕೂಡಲೇ ಅದಾವುದೋ ಒಂದು ಶಕ್ತಿ ನನ್ನ ನಾಲಿಗೆಗೆ ಚಾಲನೆ ಇತ್ತು. ನನ್ನ ಮುಖದಿಂದ ಗುರುರಾಜ ಗುರುರಾಜ ಎಂಬ ಮಾತನ್ನು ಹೊರಹೊಮ್ಮಿಸಿತು. ಕೂಡಲೇ ನಿರರ್ಗಳವಾಗಿ ಮಾತು ಹೊರಟಿತು. ಇದೆಲ್ಲ ನಡೆದಿದ್ದು ಕೇವಲ ಏಳು ನಿಮಿಷ, ಏಳು ನಿಮಿಷ ಮಾತ್ರ, ಕೇವಲ ಎರಡು ನಿಮಿಷ ಮಾತ್ರ ನನಗೆ ಶ್ರೀರಾಯರ ದರ್ಶನದ ಭಾಗ್ಯ ಲಭಿಸಿತು. ಶ್ರೀ ಗುರುರಾಜರು ಮಂದಹಾಸ ಬೀರಿ ಒಮ್ಮೆ ನನ್ನತ್ತ ನೋಡಿದರು. ಈ ಪರಮಾದ್ಭುತ ಮಂಗಳಕರ ದೃಶ್ಯವನ್ನು ನೋಡುತ್ತಿದ್ದಂತೆ ಶ್ರೀರಾಯರು ಅದೃಶ್ಯರಾದರು. ಬೆಚ್ಚಿ ಬಿದ್ದು ನೋಡಿದೆ. ಪುನಃ ಇದೇ ನೀಲವರ್ಣದ ಸುಂದರ ಬೃಂದಾವನ. ನನಗೆ ಶ್ರೀರಾಯರ ದರ್ಶನವಾಗುವಾಗ ನಾನು ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಧ್ಯಾನಿಸುತ್ತಿದ್ದೆ. ಸ್ವಾಮಿ, ನಾನೆಂತಹ ಭಾಗ್ಯಶಾಲಿ! ರಾಯರು ಮೂರು ವರ್ಷಗಳ ಹಿಂದೆ ನಿಂತು ಹೋದ ನನ್ನ ವಾಕ್ಶಕ್ತಿಯನ್ನು ಮತ್ತೆ ಕರುಣಿಸಿ ನಾನೊಬ್ಬ ಮನುಷ್ಯನಾಗಿ ಬಾಳುವಂತೆ ಕರುಣೆ ಬೀರಿದರು. ಯಾರಿಗೂ ಅಲಭ್ಯವಾದ ತಮ್ಮ ದಿವ್ಯ ದರ್ಶನವಿತ್ತು ಅನುಗ್ರಹಿಸಿದರು. ಶ್ರೀರಾಯರಂತಹ ಮಹಾಮಹಿಮರು ಜಗತ್ತಿನಲ್ಲಿ ಬೇರೊಬ್ಬರಿಲ್ಲ ಎಂದು ಶ್ರೀರಾಮಶಾಸ್ತ್ರಿಗಳು ತಮ್ಮ ಅನುಭವವನ್ನು ನೂರಾರು ಜನರೆದುರು ವಿವರಿಸಿದರಂತೆ. ಶ್ರೀರಾಮಶಾಸ್ತ್ರಿಗಳು ಹದಿಮೂರು ಏಳು ಸಾವಿರದ ಒಂಬೈನೂರ ಐವತ್ತರಂದು ಮಂತ್ರಾಲಯಕ್ಕೆ ಬಂದು ಸೇವೆ ಪ್ರಾರಂಭಿಸಿದರು. ವಿಕೃತಿ ಸಂವತ್ಸರ ನಿಜ ಆಷಾಢ ಶುಕ್ಲ ನವಮಿ ಶನಿವಾರ ಅಂದರೆ ತಾರೀಕು ಇಪ್ಪತ್ತೆರಡು ಏಳು ಐವತ್ತರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಸ್ತೋದಕವಾಗಿ ಮಹಾಮಂಗಳಾರತಿಯಾಗುವ ಮುಂಚೆ ಶ್ರೀ ಗುರುರಾಜರು ಶ್ರೀರಾಮಶಾಸ್ತ್ರಿಗಳಲ್ಲಿ ಪ್ರಸನ್ನರಾಗಿ ಪ್ರತ್ಯಕ್ಷ ದರ್ಶನವಿತ್ತು ನಿಂತು ಹೋಗಿದ್ದ ವಾಕ್ಶಕ್ತಿಯನ್ನು ದಯಪಾಲಿಸಿ ತಮ್ಮ ಅಗಾಧ ಮಹಿಮೆಯನ್ನು ತೋರಿದರಂತೆ. ಇದರಿಂದ ಶ್ರೀರಾಯರು ಸಶರೀರವಾಗಿ ಅದ್ಯಾಪಿ ಬೃಂದಾವನದಲ್ಲಿ ನೆಲೆಸಿದ್ದಾರೆ. ಬೃಂದಾವನವನ್ನು ಪ್ರವೇಶಿಸಿ ಸುಮಾರು ಇನ್ನೂರ ಎಪ್ಪತ್ತು ಒಂಬತ್ತು ವರ್ಷಗಳ ಕಾಲ ತರುವಾಯ ದರ್ಶನವಿತ್ತು. ತಾವು ಏಳುನೂರು ವರ್ಷಗಳ ಕಾಲ ಬೃಂದಾವನದಲ್ಲಿ ಸಶರೀರರಾಗಿದ್ದು ಭಕ್ತರ ಮನೋಭಿಷ್ಟ ನೀಡುತ್ತಾ ಲೋಕ ಕಲ್ಯಾಣ ಮಾಡುತ್ತಾರೆಂಬುದು ಸಿದ್ಧವಾದಂತಾಯಿತು. ಮಾತ್ರವಲ್ಲ, ಅಪರೋಕ್ಷ ಜ್ಞಾನಿಗಳ ಭವಿಷ್ಯ ನುಡಿ ಸತ್ಯವೆಂದು ಶ್ರೀರಾಯರು ತೋರಿಸಿಕೊಟ್ಟು ಶ್ರೀ ವಾಯುದೇವರ ವಿಶೇಷ ಸನ್ನಿಧಾನ, ಶ್ರೀರಾಮ ನರಹರಿ ಕೃಷ್ಣ ವೇದ ವ್ಯಾಸ ನಾರಾಯಣರ ಸಾಕ್ಷಾತ್ ದಿವ್ಯ ಸನ್ನಿಧಾನದಿಂದ ಯುಕ್ತರಾದ ಪ್ರಹ್ಲಾದ ಬಾಲಿಕ ವ್ಯಾಸರಾಜ ಅವತಾರರಾದ ತಾವು ಯೋಗ ಸಿದ್ಧರೂ, ವಿಜ್ಞಾನಕ್ಕೂ ಮೀರಿದ ಮಹಾಶಕ್ತಿ ಸಂಪನ್ನರು, ಶ್ರೀ ಹರಿಯ ದಾಸರು, ಭಕ್ತರು, ಅಘಟಿತ ಘಟನಾಪಟುಗಳು ಎಂಬುದನ್ನು ಪ್ರತ್ಯಕ್ಷರಾಗಿ ತೋರಿಸಿಕೊಟ್ಟು ಜಗತ್ತಿನ ಜನತೆಯನ್ನು ಆಸ್ತಿಕ ಭಾವಭರಿತರನ್ನಾಗಿ ಮಾಡಿ ಪರೆಯುತ್ತಿದ್ದಾರೆ. ಇಂಥ ಮಹಾಮಹಿಮರನ್ನು ಗುರುಗಳಾಗಿ ಪಡೆದ ನಾವೇ ಧನ್ಯರಲ್ಲವೇ ನನ್ನ ಸ್ನೇಹಿತರೇ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ, ನಮತಾಂ ಕಾಮಧೇನವೇ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.